ಎಲ್ರಿಗೂ ನಮಸ್ಕಾರ. ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ದೊಡ್ಡ ನಮಸ್ಕಾರ. ನನ್ನ ಹೆಸರು ಭರತ್ ಕುಮಾರ್ ಅಂತ. ಆ, ಹೇಳಿ
ಸಿನಿಮಾ ಮೆಜೆಸ್ಟಿಕ್.
ನನ್ನ ಈ ಸಿನಿಮಾ ನನ್ನ ಮೊದಲನೇ ಚಿತ್ರ ಮೆಜೆಸ್ಟಿಕ್ ಟೂ ಅಂತ. ಈ ಟೈಟ್ಲು ಸಿಕ್ಕಿರೋದೇ ನನ್ನ ಅದೃಷ್ಟ. ದರ್ಶನ್ ಅವ್ರ ಫಸ್ಟ್ ಸಿನಿಮಾ ಮೆಜೆಸ್ಟಿಕ್ಕು, ಈಗ ನನ್ನ ಫಸ್ಟ್ ಸಿನಿಮಾ ಮೆಜೆಸ್ಟಿಕ್ ಟೂ ಅಂತ ಆ, ಸಿಕ್ಕಿದೆ. ಹೆಂಗೋ ನಾಟಕ ಮಾಡ್ತಾ ಇದ್ದೆ, ಇವತ್ತು ಅದು ಹೆಂಗೋ ನಮ್ಮ ದಾರಿ ಇಲ್ಲಿವರೆಗೂ ಕರ್ಕೊಂಬಂದಿದೆ. ದೇವರ ಆಶೀರ್ವಾದಕ್ಕೆ ನಾವು ಯಾವತ್ತೂ ಚಿರಋಣಿ.
ಈಗ ಮೆಜೆಸ್ಟಿಕ್ ಟೂ ಅಂದ ತಕ್ಷಣ ಎಲ್ಲರಿಗೂ ಮೆಜೆಸ್ಟಿಕ್ ಸಿನಿಮಾ ನೆನಪಾಗುತ್ತೆ. ದರ್ಶನ್ ಅವ್ರ ಮೊದಲನೇ ಸಿನಿಮಾ, ನಿಮ್ಮ ಕೆರಿಯರ್ ಮೊದಲನೇ ಸಿನಿಮಾ. ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ ಎಲ್ಲರಿಗೂ, ಹೇಗಿರ್ಬೋದು ಏನು ಅದನ್ನ ಒಂದು ಟೈಟ್ಲ್ ಇಟ್ಕೊಂಡ್ಮೇಲೆ ನಿಮಗೂ ಕೂಡ ಒಂದು ಜವಾಬ್ದಾರಿ ಇರ್ಬೋದು ಪ್ರೇಕ್ಷಕರ ಮುಂದೆ ಇರ್ಬೋದು. ಹೇಗೆ ರೆಡಿ ಮಾಡ್ಕೊಂಡಿದ್ದೀರಿ ಸಿನಿಮಾ?
ಈ ಟೈಟ್ಲಿಗೆ ನಿಜವಾಗ್ಲೂ ನಾನು ತುಂಬಾನೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಣ್ಣ. ಯಾಕಂದ್ರೆ ನನಗೆ ಈ ಸಿನಿಮಾ ಬಂದಾಗ ನಾನು ನೂರ ನಾಲ್ಕು ಕೆ ಜಿ ಇದ್ದೆ. ಆಗ ಒಂಥರ ಬಂತು, ಏನೋ ದೇವ್ರ ಕೊಟ್ಟ ಅವಕಾಶ ಮಾಡಬೇಕು ಅನ್ನೋ ರೀತಿನ ಸದುಪಯೋಗ ಪಡ್ಕೊಂಡು ನೂರ ನಾಲ್ಕು ಕೆ ಜಿ ಇದ್ದೆ, ನನಗೆ ಎಂಬತ್ತು ಕೆ ಜಿ ಆಗಿದ್ದೀನಿ. ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿ ಕಡಿಮೆ ಆಗಿ ಆ್ಯಕ್ಟಿಂಗಿಂದ ಹಿಡಿದು ಡ್ಯಾನ್ಸು ಫೈಟ್ ಏನು ಬೇಕೋ ಕಲ್ತ್ಕೊಂಡು ಎಲ್ಲ ಮಾಡಿ ಮಾಡ್ತಿದ್ವಿ. ಮತ್ತು ಮೆಜೆಸ್ಟಿಕ್ ಟೂ ಅನ್ನೋ ಟೈಟ್ಲು ನನಗೆ ಯಾವ ಥರ ಅಂದರೆ, ಈಗ ದರ್ಶನ್ ಸರ್ ಅಂದರೆ ನಾವು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದು, ಅವ್ರ ಮ್ಯಾನರಿಸಮ್ಸ್ ಆಗಿರ್ಬೋದು, ಅವ್ರಿಗಿರೋ ಫ್ಯಾನ್ಸು ಫ್ಯಾಂಡಮ್ಮು ಅದನ್ನೆಲ್ಲ ನೋಡ್ಕೊಂಡು ನಾವು ತುಂಬ ಹಾರಾಡ್ಕೊಂಡು ಬೆಳೆದಿರೋದು ಡಿ ಬಾಸ್ ಅಂತ. ಆ ಸೊ ಆ ಟೈಟ್ಲು ನನಗೆ ಸಿಕ್ಕಿದೆ ಅಂದರೆ ಅದು ನಿಜವಾಗ್ಲೂ ನನ್ನ ಪುಣ್ಯ ಅಂತಾನೆ ನಾನು ಭಾವಿಸ್ತೀನಿ. ಆಮೇಲೆ ಅವ್ರನ್ನ ನಾನು ಒಂಥರ ದೇವ್ರ ಥರನೇ ನೋಡ್ತೀನಿ ಅಣ್ಣ. ಅವ್ರ ಹತ್ರ ಹೋಗಿ ನಾವು ಏನು ನಮ್ಮ ಕೈ ಮುಗ್ದು ಬೇಡ್ಕೊಳ್ಳೋದಷ್ಟೇ. ಅವ್ರ ಆಶ್ ಎಲ್ಲಿದ್ರು ಆಶೀರ್ವಾದ ಮಾಡ್ತಾರೆ ಅನ್ನೋದು ನನ್ನ ಭಾವನೆ.
ಈ ಮೆಜೆಸ್ಟಿಕ್ ಟೂ ಅಂದ್ರೆ ಮೆಜೆಸ್ಟಿಕ್ ಸುತ್ತಮುತ್ತ ನಡೆಯುವಂಥ ಕಥೆನ ಏನು, ಯಾವ ಥರ ಕಥೆ?
ಇದು ಮೆಜೆಸ್ಟಿಕ್ ಅಲ್ಲೇ ನಡೆಯೋ ಕತೆ. ಇದು ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಮೆಜೆಸ್ಟಿಕ್ ಅಲ್ಲೇ ನಡೆಯೋ ಕತೆ. ಒಬ್ಬ ಮೆಜೆಸ್ಟಿಕ್ ಅಲ್ಲಿ ಹುಟ್ಟಿರುವಂಥವನು ಏನಾಗ್ತಾನೆ, ಆ ಒಬ್ಬ ಮಧ್ಯಮ ಕುಟುಂಬದಲ್ಲಿ ಹುಟ್ಟಿ ಅವನು ಏನ್ ಮಾಡಕ್ ಹೋಗ್ತಾನೆ, ಅಲ್ಲಿ ಬರೋ ಸನ್ನಿವೇಶಗಳೇನು. ಇದು ಬೇಸಿಕ್ಲಿ ಏನು ಅಂದ್ರೆ ಈ ಈ ಸಿನಿಮಾಲ್ ನಾವ್ ಹೇಳಕ್ ಹೊರಟಿರೋದೇನಂದ್ರೆ ಈಗಿನ ಕಾಲದ ಕತೆ. ಈಗ ನಾವ್ ಏನ್ ಅನ್ಕೊಂಡಿದ್ವಿ ಅವಾಗ ಓಮು ಕರಿಯ ಇಲ್ಲ ಇವೆಲ್ಲ ಬಂತು. ಆಗಿನ ಕಾಲದಲ್ಲಿ ಏನೋ ರೌಡಿಸಮ್ ಜಾಸ್ತಿ ಇತ್ತು, ಪೊಲೀಸ್ ಅವ್ರದ್ದು ಸ್ವಲ್ಪ ಇದಿತ್ತು, ಎಲ್ಲ ರೌಡಿಗಳಿತ್ತು ಅಂತ ಆ ಥರ ರಿಯಾಲಿಟಿ ಅನ್ಕೊಂಡಿದ್ವಿ. ಬಟ್ ಹಾಗೇನಿಲ್ಲ, ಈಗ್ಲೂ ಪೇಪರ್ ತೆಗೆದ್ರೆ ನಾವು ನೋಡ್ತಾನೆ ಇರ್ತೀವಿ, ಅವ್ನ್ ಸತ್ತ, ಇವ್ನ್ ಅವ್ನ್ ಎದ್ದ, ಅವ್ನ್ ಇವ್ನ್ ಎದ್ದ, ಈ ತರ ಎಲ್ಲ ನಡೀತಾನೆ ಇರುತ್ತೆ. ಸೊ ಈಗಿನ ಕಾಲದಲ್ಲೂ ನಡೀತಾ ಇದೆ. ಅದ್ ಹೆಂಗ್ ನಡೀತಾ ಇದೆ ವಿತ್ ಕಾಲೇಜ್ ಗೋಯಿಂಗ್ I ಮತ್ತೆ ಒಂದು ಈಗಿನ ಮೊಬೈಲ್ ಟೆಕ್ನಾಲಜಿ ಇಟ್ಕೊಂಡು ಎಲ್ಲ ಇಟ್ಕೊಂಡು ಇಷ್ಟು ರೌಡಿಸಮ್ ಇನ್ನೂ ನಡೀತಾ ಇದೆ ಅಂದ್ರೆ ಅದ್ ಹೆಂಗೆ ಅಂತ ಆ ತೋರ್ಸೋದು ಒಂದ್ ನಮ್ ಡೈರೆಕ್ಟರ್ ಪ್ರಯತ್ನ. ಅದಕ್ಕೆಲ್ಲ ನಾವು ಫುಲ್ಫಿಲ್ ಮಾಡ್ತಿದೀವಿ ಅಣ್ಣ.
ಮೆಜೆಸ್ಟಿಕ್ ಅಂದ ತಕ್ಷಣ ಹಲವಾರು ಮಾಫಿಯಾಗಳಿಗೆ ಒಂಥರ ಒಂದು ಸೆಂಟರ್ ಪ್ಲೇಸ್. ಒಂದ್ ಕಡೆ ಟ್ರಾವೆಲ್ಸ್ ಇರ್ಬೋದು, ಇನ್ನೊಂದ್ ಕಡೆ ಕೂಲಿ ಕೆಲಸ ಇರ್ಬೋದು, ಆಟೋ ಇರ್ಬೋದು, ರೈಲ್ವೆ, ಆ ಥರ ತುಂಬಾ ಇದಾವೆ ಅಲ್ಲಿ. ಅದ್ರಲ್ಲಿ ಯಾವ್ದು ನಿಮ್ಗೆ ಜಾಸ್ತಿ ಇಷ್ಟ ಆಗುತ್ತೆ?
ನಾವು ಮಾಫಿಯಾ ಈಗ ಈಗ ಒಂದೊಂದು ರೋಲ್ ಅವರು ಒಬ್ಬೊಬ್ರದ್ದಿದೆ, ಅದು ನೀವು ಸಿನಿಮಾನೇ ನೋಡ್ಬೇಕು. ಈ ಕೋಟೆ ಪ್ರಭಾಕರ್ ಅಣ್ಣ ಇದ್ದಾರೆ, ಅವ್ರದ್ದು ನಾವು ಕಂಪ್ಲೀಟ್ ಮಾಡಿರೋದು ಕಲಾಸಿಪಾಳ್ಯಲ್ಲಿ. ಆಮೇಲೆ ಪ್ರಸನ್ನ ಸರ್ ಇದ್ದಾರೆ, ಅವ್ರದ್ದು ನಾವು ಕಂಪ್ಲೀಟ್ ತೆಗ್ದಿರೋದು majestic ಸರೌಂಡಿಂಗ್ ಅಲ್ಲಿ. ಸೊ ಅವರಿಬ್ರು ಯಾವ ತರ ಈ ಏರಿಯಲ್ಲಿ ಏನು, ಮತ್ತೆ ಇಲ್ಲಿ ನಡೆಯೋ ಅವ್ಯವಹಾರಗಳು, ಮತ್ತೆ ಈಗ ವೇಶ್ಯಾವಾಟಿಕೆ ಇರ್ಬೋದು, ಇಲ್ಲ ಅಂದ್ರೆ ಅಲ್ಲಿ ನಡೀತಾ ಇರೋ ಅಂಡರ್ ಪಾಸ್ ಅಲ್ಲಿ ನಡೀತಾ ಇರೋದು ಎಲ್ಲ ಗೊತ್ತಿರೋದೇ ನಮ್ಗೆಲ್ಲ. ಏನೋ ಒಬ್ಬೊಬ್ರು ಡೈಲಿ ಒಬ್ಬೊಬ್ರು ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾರೆ, ಅಲ್ಲಿ ಸಿಗಾಕೋತಾರೆ, ಅವ್ರು ಹೊಡಿತಾರೆ, ಇವ್ರು ಹೊಡಿತಾರೆ, ಇವೆಲ್ಲ ನಮಗ್ ಗೊತ್ತಿರೋದೆ. ಅದನ್ನೆಲ್ಲ ನಾವು ಒಂದ್ ತೋರ್ಸೋ ಪ್ರಯತ್ನ ಅಣ್ಣ.
ಅಂದ್ರೆ ಒಂದು ಅಂಡರ್ ವರ್ಲ್ಡ್
ಪಕ್ಕ ಅಂಡರ್ ವರ್ಲ್ಡ್, ಅದ್ರಲ್ಲಿ ಆ ಒಂದು ವಿಭಿನ್ನತೆ ಇದೆ. ಈಗ ರೆಗ್ಯುಲರ್ ಕರಿಯ ಜೋಗಿ ಇವೆಲ್ಲ ಏನ್ ಬಂತು, ಓಮು ಇವೆಲ್ಲ ಅಂಡರ್ ವರ್ಲ್ಡ್ ಅಲ್ಲೇ ಒಂದೊಂದ್ರಲ್ಲಿ ಒಂದೊಂದು ವಿಭಿನ್ನತೆ ಇತ್ತು. ಇದ್ರಲ್ಲಿ ಏನಂದ್ರೆ ಈ ಕಾಲದ ವಿಭಿನ್ನತೆ ಅಂದ್ರೆ ಅದು ಆ ಸ್ಟೋರಿ ಅವಾಗ ಅವಾಗ ಸೆಟ್ ಆಗ್ತಿತ್ತು. ಈ ಕಾಲದಲ್ಲೂ ಅದನ್ನ ನಾವು ಮಾಡಕ್ ಕೊಟ್ರೆ ನಂಬಲ್ಲ ಜನ. ಸೊ ಈ ಕಾಲದಲ್ಲಿ ಏನು ನಾವು ವಿತ್ ಪ್ರೂಫ್ ಬೇಕು, ಏನಾದ್ರು ಒಂದು ಜನಕ್ಕೆ ಒಪ್ಸ್ಬೇಕು ಒಂದ್ ಕತೆನ ಅಂದ್ರೆ, ಸೊ ಆ ಪ್ರೂಫ್ ಇಟ್ಕೊಂಡು ಮಾಡ್ಕೊಂಡು ಹೋಗಿರೋ ಕತೆ ಇದು.
ಮಾಲಾಶ್ರೀ ಮೇಡಮ್ ನಿಮ್ಮ ಸಿನಿಮಾಗೆ ಆ್ಯಡ್ ಆಗಿದ್ರು, ಎಷ್ಟು ಪ್ಲಸ್ ಅನ್ಸುತ್ತೆ? ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊತಾ ಇರೋದು ಹೇಗೆ ಅನ್ಸುತ್ತೆ?
ಮಾಲಾಶ್ರೀ ಮೇಡಮ್ ಅವ್ರ ಬಹುಭಾಷಾ ನಟಿ, ಎಂತೆಂಥ ದೊಡ್ಡ ಲೆಜೆಂಡ್ರಿ ಆಕ್ಟರ್ ಜೊತೆ ಅವರು ಸ್ಟೇಜ್ ಹಂಚ್ಕೊಂಡು ಅವ್ರು ಒಂದ್ ಕಾಲದಲ್ಲಿ ಅವ್ರು ಅವ್ರು ಇದ್ದಷ್ಟು ಬಿಸಿ ಯಾರು ಇರ್ಲಿಲ್ವೇನೋ ಆ ತರ ಬಿಸಿ ಇದ್ದವರು. ಮತ್ತೆ ಅವ್ರಿಗಿರೋಷ್ಟು ಎಕ್ಸ್ಪೀರಿಯನ್ಸು, ನಾಲೆಡ್ಜು, ಅವ್ರ ಅವ್ರ ದೊಡ್ಡತನ ಅದು. ನಾವ್ ನನ್ಗೆ ಏನೋ ಒಂದು ಆಶೀರ್ವಾದ ಮಾಡಕ್ಕೆ ಓಪನಿಂಗ್ ಸಾಂಗ್ ಅಲ್ಲಿ ಈ ತರ ಅವ್ರು ನಮ್ ಜೊತೆ ಸೇರಿ ಈ majestic two ಚಿತ್ರಕ್ಕೆ ಅವ್ರೊಂದು ಭಾಗಿಯಾಗಿರೋದು ಒಂದು ನಿಜ ಒಂದ್ ದೊಡ್ಡ ಬಲ. ಯಾಕಂದ್ರೆ ಈಗ ಹಿರಿಯ ಕಲಾವಿದರು ಶ್ರುತಿ ಮೇಡಮ್ ಆಗಿರ್ಬೋದು, ಇವ್ರಾಗಿರ್ಬೋದು, ಇವೆಲ್ಲ ಬಂದು ಒಂದು ಹೊಸ ಹೀರೋ ಒಂದ್ ಹೊಸತನ ಮಾಡ್ತಿದ್ದಾನೆ ಅಂದಾಗ ಅವ್ರಿಗೆಲ್ಲ ಬ್ಲೆಸ್ ಮಾಡಿದ್ರೆ ಅದು ಅದೃಷ್ಟ. ಎಲ್ರಿಗೂ ಸಿಗಲ್ಲ ಈ ತರ ಅವಕಾಶ. ನನಗ್ ಸಿಕ್ಕಿದೆ. ನಮ್ ಪ್ರೊಡ್ಯೂಸರು ಆಗ್ಲಿ ನಮ್ಮ ಡೈರೆಕ್ಟರ್ ಆಗ್ಲಿ ನನ್ಗೆ ಈ ತರ ಒಂದು ಅವಕಾಶ ಮಾಡ್ಕೊಟ್ಟಿದ್ದಾರೆ. ಅವ್ರ ಎಕ್ಸ್ಪೆಕ್ಟೇಷನ್ಸ್ ನ ಉಳ್ಸ್ಕೊಳ್ಳೋದು, ಕನ್ನಡ ಕಲಾಭಿಮಾನಿಗಳನ್ನ I mean satisfy ಮಾಡೋದೇ ನನ್ ಗುರಿ ಅಣ್ಣ.
ಎಷ್ಟು ಹಾಡುಗಳಿದೆ ಸಿನಿಮಾದಲ್ಲಿ? ಈಗ ಎಷ್ಟು ಹಾಡು ಶೂಟ್ ಆಗಿದೆ?
ಅಣ್ಣ ಈಗ ಐದ್ ಹಾಡಿದೆ, ಮೂರ್ ಹಾಡ್ ಶೂಟ್ ಆಗಿದೆ, ಇದು ನಾಲ್ಕನೇ ಹಾಡು. ಇನ್ನೂ ಒಂದ್ ಸಾಂಗ್ ಸೋಮವಾರ ಮಂಗಳವಾರ ಶೂಟ್ ಆಗತ್ತೆ. ಅದ್ ಮುಗಿದ್ರೆ ಎಲ್ಲಾ ಸಾಂಗ್ಸ್ ಮುಗ್ದಂಗೆ. ಆಮೇಲೆ
ಎಲ್ಲೆಲ್ಲಿ ಶೂಟ್ ಮಾಡಿದ್ರು ಸಿನಿಮಾ?
ಒಂದು ಚಿತ್ರದುರ್ಗ ಮಾಡಿದೀವಿ, ಇನ್ನೊಂದು ಕಂಠೀರವ ಸ್ಟುಡಿಯೋ ಮಾಡಿದೀವಿ, ಈಗ ಆರ್ ಎಸ್ ಗೌಡ್ರ ಸ್ಟುಡಿಯೋಲಿ ಒಂದು ನಡೀತದೆ, ಇನ್ನೂ ಒಂದು ಒಂದು ಮಾಂಟೇಜ್ ಸಾಂಗ್ ಒಂದು ಬರುತ್ತೆ, ಮೆಜೆಸ್ಟಿಕಲ್ಲೇ ಮಾಡಿದೀವಿ. ಆ ಇದ್ರಲ್ಲೆಲ್ಲ ನಮ್ದು ಶ್ರುತಿ ಅವ್ರದ್ದು ಒಂದು ಅದು ಕತೆ ಬದಲಾವಣೆ ಆಗೋದು ಆ ಸೀಕ್ವೆನ್ಸ್, ಅದೊಂದು ಸಾಂಗ್ ಬರುತ್ತೆ, ಅಲ್ಲೇ ಮಾಡಿದೀವಿ. ಅದ್ ಬಿಟ್ರೆ ಸೋಮವಾರ ಮಂಗಳವಾರ ಇನ್ನೊಂದೆಲ್ಲೋ ಮೈಸೂರು ಕಡೆ ಒಂದು ಪ್ಲಾನ್ ಮಾಡಿದ್ದಾರೆ.
ಈ ಟಾಕಿ ಪೊಸಿಷನ್ ಎಲ್ಲ ಮೆಜೆಸ್ಟಿಕ್ ಅಲ್ಲೇ ಮಾಡಿದ್ರು.
ಹಾ, ಮೆಜೆಸ್ಟಿಕ್ಕು, ಕಲಾಸಿಪಾಳ್ಯ ಇಲ್ಲೇ ಮೇಯ್ನು. ಅದ್ ಬಿಟ್ರೆ ಇನ್ನು ಸ್ವಲ್ಪ ಈ ಗೋಡೌನ್ಸು, ಶೆಡ್ಸು, ಗ್ಯಾರೇಜು ಈ ತರ ಆದಷ್ಟು ಅಲ್ಲಲ್ಲೇ ಮಾಡಿದ್ವಿ ಅಣ್ಣ.
ಅದೇ
ಒರಿಜಿನಲ್ ತೋರ್ಸೋಕೆ ಹೋಗಿದ್ವಿ, ಯಾಕಂದ್ರೆ ನಾನು ಹೊಸ ಆಕ್ಟ್ರು, ಈಗ ನಮ್ದೆಲ್ಲ ಇದ್ ಮಾಡೋದು. ಆ ಒರಿಜಿನಾಲಿಟಿ ತೋರ್ಸಿದ್ರೆ ಎಲ್ಲೋ ಜನ ಒಂದ್ ಸ್ವಲ್ಪ ಕನೆಕ್ಟ್ ಆಗ್ಬೋದು. ಈಗ ಭೀಮಾ ಬಂದಿರ್ಬೋದು, ಎಲ್ಲ ಅಲ್ಲಲ್ಲಿ ಹೆಂಗ್ ಹೆಂಗಿದೆಯೋ ಆ ನೇಟಿವಿಟಿ ಹಂಗೆ ತೋರ್ಸಿದ್ರೆ ಜನಕ್ಕೆ ಇಷ್ಟ ಆಗ್ತಾ ಇದೆ. ಅದನ್ನ ತೋರ್ಸಕ್ ಹೊರಟಿರೋದೇ ನಮ್ ಪ್ರಯತ್ನ ಕೂಡ.
ಈಗ ಒಂಥರ ಶೆಡ್ ಅಂದ ತಕ್ಷಣ ಅದ್ರ ಈಗ ವರ್ಕ್ ಆಗುತ್ತೆ. ಶೆಡ್ ಇದೆ, ಅದೇನೋ ಲಿಂಕ್ ಕೊಟ್ಟಿದ್ದೀರಾ ಇಲ್ಲಿ?
ಶೆಡ್ಡು ಲಿಂಕ್ ಏನ್ ಕೊಟ್ಟಿಲ್ಲ. ಅಫ್ಕೋರ್ಸ್ ಒಂದು ಏನೋ ಒಂದು ಫೈಟ್ ಸೀಕ್ವೆನ್ಸ್ ಅಂತೂ ಶೆಡ್ಡಲ್ಲಿ ಬಂದೇ ಬರುತ್ತೆ. ಬಟ್ ನಮ್ಮ ಸಾಂಗ್ ಅಲ್ಲಿ ಒಂದು ಐಟಮ್ ಸಾಂಗ್ ಇದೆ, ಶೆಡ್ಡಿಗೆ ಹೋಗೋಣ ಬಾ ಕುಂಟೆ ಬಿಲ್ಲೆ ಆಡೋಣ ಬಾ ಅಂತ ಒಂದು ಮಜವಾಗಿ ಇದೆ ಒಂದು ಐಟಮ್ ಸಾಂಗು. ಅದು ಯಾವುದೇ ಕೆಟ್ಟ ಉದ್ದೇಶ ಅಂತ ನಾವು ಮಾಡಿಲ್ಲ. ಯಾಕಂದ್ರೆ ನಾನು ಹೇಳ್ದಂಗೆ ನಾನು ಡಿ ಬಾಸ್ ಅವ್ರನ್ನ ನಾನು ಯಾವತ್ತೂ ದೇವ್ರ ಥರನೇ ನೋಡಿರೋದು. ಒಂದು ಮಜವಾಗಿ ಒಂದು ಏನೋ ಆ- ಅದನ್ನ ಬರೀ ಆ ದೃಷ್ಟಿಲೇ ಯಾಕೆ ನೋಡ್ಬೇಕು, ಒಂದ್ ಮಜವಾಗಿ ಒಂದು ಆಡಾಡ್ಕೊಂಡು ಶೆಡ್ಡಿಗೆ ಹೋಗೋಣ ಬಾ ಕುಂಟೆ ಬಿಲ್ಲೆ ಆಡೋಣ ಬಾ ಅಂತಾನು ನೋಡ್ಬೋದಲ್ಲ, ಆ ಥರ ಒಂದು ಮಾಡಿದೀನಿ.
Okay, all the best brother.
Thank you ಅಣ್ಣ, thank you so much.